ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ RaghavendraHegdeHillur. ವೀಕ್ಷಕರೇ, ನಾವಿವತ್ತು ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ಬಂದಗದ್ದೆ ಅನ್ನುವಂಥ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಲ್ಲಿ ಉಮೇಶ್ BR ಅನ್ನುವಂಥವರು ಕಳೆದ 30 ವರ್ಷಗಳಿಂದ ಒಂದು ಯಂತ್ರೋಪಕರಣಗಳ ಉತ್ಪಾದನಾ ಕಂಪನಿಯನ್ನು ಸ್ಥಾಪನೆ ಮಾಡಿದ್ದಾರೆ, ನಡೆಸ್ತಾ ಇದ್ದಾರೆ. ಆರಂಭದಲ್ಲಿ ಒಂದು ಮೊಸರು ಕಡೆಯುವ ಯಂತ್ರದಿಂದ ಆರಂಭಗೊಂಡು ಇವತ್ತು ಕನಿಷ್ಠ 40 ಉತ್ಪನ್ನಗಳನ್ನು, ಯಂತ್ರೋಪಕರಣಗಳನ್ನು ತಯಾರಿಸುವ ಮೂಲಕ 140ರಿಂದ 150 ಜನರಿಗೆ ಉದ್ಯೋಗವನ್ನು ನೀಡಿದ್ದಾರೆ. ವಾರ್ಷಿಕವಾಗಿ 12ರಿಂದ 15 ಕೋಟಿ ರೂಪಾಯಿ ಟರ್ನ್ ಓವರನ್ನು ಮಾಡ್ತಾ ಇದ್ದಾರೆ. ಆ ಮೂಲಕ ಈ ಹಳ್ಳಿಯ ದುಡಿಯುವ ಕೈಗಳಿಗೆ ಕೆಲಸವನ್ನು ಕೊಟ್ಟಿದ್ದಾರೆ ಮತ್ತು ಈ ಒಂದು ವ್ಯಾವಹಾರಿಕ ಕ್ಷೇತ್ರದಲ್ಲಿ ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ. ಅವರ ಸಾಧನಾ ಪಥವನ್ನು ನಿಮಗೆ ಪರಿಚಯಿಸಲಿಕ್ಕಿದ್ದೇನೆ, ಬನ್ನಿ ನೋಡ್ಕೊಂಡು ಬರೋಣ. ತಮಗೆ ಇನ್ನೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತ. ಉಮೇಶ್ BR ಅವರಿಗೆ ತಮಗೆ ಆತ್ಮೀಯವಾದಂಥ ಸ್ವಾಗತ.
ನಮಸ್ಕಾರ.
ಉಮೇಶ್ ಅವರೇ, ನೀವು ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಂಡಸ್ಟ್ರಿಯನ್ನು ಸ್ಥಾಪಿಸಿ 30 ವರ್ಷಗಳಿಂದ ನಡೆಸ್ತಾ ಇದ್ದೀರಿ ಮತ್ತು ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ದುಡಿಯುವ ಕೈಗಳಿಗೆ ಕೆಲಸ ಕೊಟ್ಟಿದ್ದೀರಿ. ನಿಮಗೆ ಹಾರ್ದಿಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
Thank you sir.
ಜೊತೆಗೆ ನಮ್ಮ ಈ ಪ್ರಶ್ನೆ ಆರಂಭ ಆಗೋದಂತಂದ್ರೆ, ಈ ಒಂದು ಏನು ಮೊಸರು ಕಡಿಯುವಂತಹ ಒಂದು ಮಜ್ಜಿಗೆ ಸ್ಥಾಪನೆಯಿಂದ ನಿಮ್ಮ ಇಂಡಸ್ಟ್ರಿ ಶುರುವಾಗಿದ್ದು, ಆ ಬೀಜ ಮೊಳಕೆ ಒಡೆದದ್ದು ಹೇಗೆ ಸರ್, ಆರಂಭ ಆಗಿದ್ದು ಹೇಗೆ?
ನಾನು ಪ್ರಾರಂಭದಲ್ಲಿ ಮಾಡಿದ್ದು ಮೊಸರು ಕಡಿಯೋ ಮಿಷನ್ ಆದರೂ ಅದಕ್ಕೂ ಪೂರ್ವದಲ್ಲಿ ಜಾನುವಾರುಗಳಿಗೆ ಬೇಕಾಗಿರತಕ್ಕಂಥ ತಿಂಡಿಯನ್ನು, ಅಂದರೆ ಹತ್ತಿ ಕಾಳು ಇರ್ಬೋದು ಅಥವಾ ಹಿಂಡಿ ಇರ್ಬೋದು, ಈ ಥರದ್ದನ್ನು ಮನೆ ಮನೆಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೆ.
ಓಕೆ.
ಆ ಪ್ರತಿ ಮನೆಗೆ ಹೋದಾಗ ಸಾಕಷ್ಟು ಜನ ಮಹಿಳೆಯರು ಹಾಲು ಮೊಸರು ಬೇಕಾದಷ್ಟಿದೆ, ಅದನ್ನು ಕಡಿದು ಕಾಸಿ ಮಾಡೋಕ್ಕಾಗೋದಿಲ್ಲ ಹೇಳ್ತಕ್ಕಂಥದ್ದು ಒಂದು ಫೀಡ್ಬ್ಯಾಕನ್ನು ತಗೊಂಡು ನಾವು ಯಾಕೆ ಇದ್ರ ಬಗ್ಗೆನೇ ತಲೆಕೆಡಿಸ್ಕೋಬಾರ್ದು ಅಂಥೇಳಿ ಅದರ ಮೇಲೆ ಕೆಲಸವನ್ನು ಶುರು ಮಾಡಿ ಮೊಸರು ಕಡಿಯೋ ಮಿಷಿಯನ್ನು, ಯಂತ್ರವನ್ನು ನಾನೇ ಮೊದಲಿಗೆ ಕಂಡ ಹಿಡಿದು ಅದನ್ನು ಮಾರ್ಕೆಟಿಗೆ ತಂದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಪ್ರಾರಂಭ ಮಾಡಬೇಕಾಗಿದ್ದರೆ ತುಂಬ ಸವಾಲುಗಳಿತ್ತು. ಯಾಕೆಂದರೆ ನಾನು ಈ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ವಿದ್ಯಾರ್ಹತೆ ಇಲ್ಲ, ಮನೆಯಲ್ಲಿ ಯಾರೂ ಅದಕ್ಕೆ ಸಂಬಂಧಪಟ್ಟವರು ಬ್ಯಾಕ್ಗ್ರೌಂಡ್ ಇಲ್ಲ, ಫೈನಾನ್ಷಿಯಲ್ ಬ್ಯಾಕ್ಗ್ರೌಂಡ್ ಇಲ್ಲ.
ಕರೆಕ್ಟ್. ಕರೆಕ್ಟ್. Correct correct.
ಇದು ಮೂರರ ಮಧ್ಯೆನೂ ನಾವು ಇದನ್ನು ಮಾಡಲೇಬೇಕು, ಈ ಥರದ್ದನ್ನು ಮಾಡಿದರೆ ಇದಾಗತ್ತೆ ಹೇಳಿ ಸುತ್ತಮುತ್ತಲು ಅಥವಾ ಸಾಗರದಲ್ಲಿರ್ತಕ್ಕಂಥ ವರ್ಕ್ಶಾಪ್ಗಳಿಂದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಸ್ಕೊಬಂದ್ಬಿಟ್ಟು ಒಂದು ಪ್ರಾಡಕ್ಟ್ಗಳನ್ನ ಡೆವಲಪ್ ಮಾಡಿದೆ.
ಹ್ಞೂ correct. Correct correct.
ಆ ಪ್ರಾಡಕ್ಟ್ ಡೆವಲಪ್ ಮಾಡಿದ ನಂತರ ಬೇರೆ ಕೆಲಸ, ಬೇರೆ ಉದ್ಯಮದಲ್ಲಿ ಹೋದಾಗ ನಮ್ಮ ಕೆಲಸ ನಮಗೆ ಬೇಕಾದಾಗ ಆಗದೇ ಇದ್ದಾಗ ನಾವೇ ಯಾಕೆ ಒಂದು ವೆಲ್ಡಿಂಗ್ ಮಿಷನ್ನು ಒಂದು ಇದನ್ನು ತಂದುಬಿಟ್ಟು ಸ್ಟಾರ್ಟ್ ಮಾಡಬಾರ್ದು ಅಂತೇಳಿ ಮನೆಯ ಒಂದು ಚಿಕ್ಕ ಕೊಟ್ಟಿಗೆನಲ್ಲಿ ಅತ್ಯಂತ ಕಡಿಮೆ ಯಂತ್ರೋಪಕರಣಗಳಿಟ್ಕೊಂಡು, ಇಬ್ಬರು ಕೆಲಸಗಾರನ ಇಟ್ಕೊಂಡು, ನಾನು ಒಬ್ಬ ಕೆಲಸಗಾರಾಗಿ 3 ಜನರಿಂದ ನಾವು ಅವತ್ತು ಪ್ರಾರಂಭ ಮಾಡಿರ್ತಕ್ಕಂಥ ಸಂಸ್ಥೆ.
S. ಹ್ಞೂ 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 Correct correct. ಆನಂತರ ಏನೇನು ತೊಡಕುಗಳೆಲ್ಲ ಎದುರಾಯಿತು ಸರ್ ನೀವು ಶುರು ಮಾಡ್ತೀವಿ?
ತೊಡಕುಗಳು ಅಂದರೆ ಪ್ರಾರಂಭದಲ್ಲಿ ಫೈನಾನ್ಷಿಯಲ್ ಪ್ರಾಬ್ಲಮ್ಗಳಿದೆ, ಮೆಕ್ಯಾನಿಕಲ್ಲು ಹೇಗೆ ಮಾಡಬೇಕು ಹೇಳತಕ್ಕಂಥದ್ದು ಗೊತ್ತಿಲ್ಲದೆ ಇರೋದು, ಆಮೇಲೆ ಮಾರ್ಕೆಟಿಂಗ್ ಹೇಗೆ ಮಾಡಬೇಕು ಹೇಳೋದು ಗೊತ್ತಿಲ್ಲದೆ ಇರತಕ್ಕಂಥದ್ದು, ಇದು ಎಲ್ಲದೂ ತೊಡಕುಗಳೇ.
ಹ್ಞೂ ಕರೆಕ್ಟ್ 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 ಕರೆಕ್ಟ್.
ಅದನ್ನೆಲ್ಲದೂ ನಾವು ಅದನ್ನು ನಾವೇ ಕಲಿತು ಅದ್ರ ಬಗ್ಗೆ ನಾನೇ ಶ್ರಮ ಹಾಕಿ ಆ ನಂತರ ನಮ್ಗೆ ಅದರಲ್ಲಿ ಯಶಸ್ಸು ಕಂಡ ನಂತರ ಈ ಉದ್ಯಮೆಯನ್ನು ಬೆಳೆಸಲಿಕ್ಕೆ ಮತ್ತೆ ತೊಡ್ಕೊಂಡ್ವಿ ನಾವು ಅದರಲ್ಲಿ.
ಹ್ಞೂ ಹ್ಞೂ Correct correct. ಆನಂತರ ನೀವು ಒಂದಿಷ್ಟು ಪ್ರಿನ್ಸಿಪಲನ್ನು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಬೇಕು, ಒಂದು ಸಂಸ್ಥೆಯನ್ನು ಕಟ್ಟಬೇಕು ಅಂತಂದರೆ ನಿಮ್ಮದೇ ಆದಂಥ ಒಂದು ತತ್ವಗಳಿರಬೇಕು ನಿಮಗೆ. ಯಾವ್ಯಾವ ರೀತಿ ನೀವು?
ನಮಗೆ ಒಂದು ಸಮಯ ಇರ್ಬೋದು, ಎರಡನೇದು ಗುಣಮಟ್ಟ ಇರ್ಬೋದು.
Correct
ಇದು ಎರಡಕ್ಕೆ ತುಂಬ ಹೆಚ್ಚಿನ ಪ್ರಾಶಸ್ತ್ಯವನ್ನು ನಾವು ಅವತ್ತೂ ಕೊಟ್ಟಿದ್ವಿ, ಇವತ್ತು ಕೊಡ್ತೀವಿ, ಯಾವತ್ತೂ ಕೊಡ್ತೀವಿ.
correct correct correct
ಯಾವುದೇ ಒಂದು ಉದ್ಯಮ ಬೇಕೆಂದರೆ ಸಮಯಕ್ಕೆ ಸರಿಯಾಗಿ ತಯಾರಿಕೆ ಆಗಬೇಕು, ಸಮಯಕ್ಕೆ ಸರಿಯಾಗಿ ಕೆಲಸಗಳು ನಡಿಬೇಕು, ಸಮಯಕ್ಕೆ ಸರಿಯಾಗಿ ಅವರಿಗೆ ಸರ್ವೀಸನ್ನು ಕೊಡಬೇಕು, ಸಮಯಕ್ಕೆ ಸರಿಯಾಗಿ ಉತ್ಪಾದನೆ, ಮಾರ್ಕೆಟು ಎರಡನ್ನೂ ಸರಿದೂಗಿಸಲೇಬೇಕು.
correct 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 ಮಾಡಿ. Correct correct.
ಒಂದು ಸಮಯ, ಎರಡನೇದಾಗಿ ಅದರಲ್ಲಿ ಸಮಯನ ಉಳಿಸ್ಲಿಕ್ಕೆ ಹೋಗಿ ಗುಣಮಟ್ಟವನ್ನು ಕಾಪಾಡ್ಕೊಳ್ಳದೆ ಹೋದರೆ ಮುಂದೆ ನಮಗೆ ಲೈಫ್ ಇಲ್ಲ.
ಎಸ್. ಗುಣ, quality. Correct correct correct
ತೊಗೊಂಡಿರ್ತಕ್ಕಂಥ ಕಸ್ಟಮರ್ ಹ್ಯಾಪಿ ಕಸ್ಟಮರ್ಸ್ ಇದ್ದರೆ ನಾವು ಮಾರ್ಕೆಟಿಂಗಿಗಾಗಿ ತುಂಬ ಸ್ಟ್ರಾಟಜಿಗಳನ್ನು ಏನೂ ಮಾಡಲಿಲ್ಲ.
correct.
ಆದರೆ ತೊಗೊಂಡವರು ಒಬ್ಬರಿಂದ ಒಬ್ಬರಿಗೆ ಇದಾಗಿ ಅದರಿಂದನೇ ನನಗೆ ಹೆಚ್ಚಿನ ಮಾರ್ಕೆಟು ಅಥವಾ ಇವತ್ತು ಗುಡ್ಡಿಲಿರ್ತಕ್ಕಂಥದ್ದು ನನ್ನ ಗ್ರಾಹಕರಿಂದನೇ.
ಬಾಯಿಂದ ಬಾಯಿಗೆ ಆ ಮಾಹಿತಿ. ಹ್ಞೂ Correct correct. ಮತ್ತು ನೀವು ಈ ರೀತಿಯ ಏನು ಮಷಿನರಿ ಪ್ರಾಡಕ್ಟನ್ನು ಮಾಡಬೇಕಿದ್ರೆ ನಿಮಗೆ ಬಹುಶಃ ಈ ಹಳ್ಳಿಯಲ್ಲಿರೋದಕ್ಕಿಂತ ನೀವು ಶಿವಮೊಗ್ಗನ ಅಥವಾ ಬೆಂಗಳೂರು ಈ ಕಡೆ ಹೋಗಿದ್ದಿದ್ರೆ ಅಲ್ಲಿ ರಾ ಮಟೀರಿಯಲ್ಲು, ಲೇಬರು, ಈ ರೀತಿ ಎಲ್ಲ ರೀತಿಯ ಅನುಕೂಲತೆಗಳಿದ್ದು, ನೀವು ಅದನ್ನು ಕೈ ಬಿಟ್ಟು ಊರಲ್ಲೇ ಯಾಕೆ ಶುರು ಮಾಡುವಂಥ ನಿರ್ಧಾರ ತಗೊಂಡು?
ಹೌದು, ಊರಿನಲ್ಲಿ ಯಾಕೆ ಅಂತಂದರೆ ಒಂದು ನನ್ನ ನೇಟಿವ್ ಪ್ಲೇಸು, ನಾವು ಏನು ಮಾಡಬೇಕಿದ್ರೂ ಫಸ್ಟ್ ನಾವು ನಮ್ಮ ನೇಟಿವ್ ಪ್ಲೇಸ್ನಲ್ಲಿ ಮಾಡ್ಕೋಬೇಕು.
ಕರೆಕ್ಟ್ ಕರೆಕ್ಟ್.
ಆ ನಂತರದಲ್ಲಿ ಉದ್ಯಮವನ್ನು ಬೆಳೆಸಿ ಅಥವಾ ಅಲ್ಲೂ ಬೇರೆ ಬೇರೆ ಥರದ ಉದ್ಯಮವನ್ನು ಮಾಡಲಿಕ್ಕೆ ಅವಕಾಶ ಇದೆ ಹೇಳೋ ದೃಷ್ಟಿಯಿಂದ ನಾನು ಊರಿನಲ್ಲೇ ಮಾಡಲಿಕ್ಕೆ ಇಷ್ಟಪಟ್ಟಿದ್ದು.
ಹ್ಞೂ ಹ್ಞೂ
ಆಮೇಲೆ ಪ್ರಾರಂಭ ಮಾಡಬೇಕಾಗಿದ್ದರೆ ನಮ್ಮದೇ ಆಗಿರ್ತಕ್ಕಂಥ ಇಲ್ಲಿ ನಂದು ಸ್ವಂತ ಜಾಗ ಇತ್ತು.
correct
ನಾನು ಇಷ್ಟೇ ದೊಡ್ಡ ಜಾಗವನ್ನು ಒಂದು ಸಿಟಿನಲ್ಲಿ ತುಂಬ ಖರ್ಚು ಮಾಡಬೇಕಾಗತ್ತೆ, ಆದರೆ ಹಳ್ಳಿನಲ್ಲಿ ಅದಕ್ಕಿಂತ ಕಡಿಮೆ ಖರ್ಚಿನಲ್ಲಿ ಅಷ್ಟು ಜಾಗದ ವ್ಯವಸ್ಥೆ ನಮಗಾಗುತ್ತೆ ಒಂದನೇದಾಗಿ.
correct
ಎರಡನೇದಾಗಿ ಸುತ್ತಮುತ್ತಲು ಇರ್ತಕ್ಕಂಥ ಜನಗಳಿಗೆ ಉದ್ಯೋಗವನ್ನು ಕೊಟ್ಟಂಗಾಗುತ್ತೆ.
correct
ಇಲ್ಲಿ ಏನಾಗಿದೆ ಅಂತಂದರೆ ಎಲ್ಲ ಹಳ್ಳಿನಲ್ಲೂ ಕೂಡ ಅತ್ಯಂತ ಕಡಿಮೆ ಕೃಷಿ ಜಮೀನು ಹೊಂದಿರತಕ್ಕಂಥವ್ರು, ಅದರಿಂದನೂ ಜೀವನಕ್ಕೆ ಸಾಕಾಗಲ್ಲ.
correct correct
ಹಾಗಂತ ಅದನ್ನು ಬಿಟ್ಟು ಬೇರೆ ಕಡೆ ಉದ್ಯೋಗಕ್ಕೆ ಹೋದರೆ ಕೃಷಿಯನ್ನು ಮಾಡ್ತಕ್ಕಂಥವ್ರು ಇಲ್ಲ.
correct correct.
ಇದು ಎಲ್ಲನೂ ಗಮನಿಸ್ಕೊಂಡು ಅವರಿಗೆ ತಮ್ಮ ಮನೆಯ ಕೃಷಿ ಕೆಲಸಗಳಾಗಬೇಕು, ಜೊತೆಗೆ ಉದ್ಯೋಗ ಅವರಿಗೆ ಸಿಗಬೇಕು.
ಉದ್ಯೋಗ. ಎಸ್.
ಇದೆರಡನ್ನೂ ಗಮನದಲ್ಲಿಟ್ಕೊಂಡು ನಾನು ಹಳ್ಳಿನಲ್ಲೇ ಮಾಡೋದು ಹೆಚ್ಚು ಸೂಕ್ತವಾಗಿದ್ದು, ನಾವು ಬೆಳೆಯೋದ್ರ ಜೊತೆಗೆ ನಮ್ಮ ಸುತ್ತಮುತ್ತಲು ಹಳ್ಳಿಯ ಜನಗಳು ಕೂಡ ಅವರಿಗೆ ಅನುಕೂಲ ಆಗುತ್ತೆ ಅಂತ ಹೇಳೋ ದೃಷ್ಟಿಯಿಂದ ಇಲ್ಲಿ ಪ್ರಾರಂಭ ಮಾಡಿದೆ.
ಕರೆಕ್ಟ್ ಕರೆಕ್ಟ್. ಈಗ ಯಾವ್ಯಾವ ಪ್ರಾಡಕ್ಟ್ಗಳಿದ್ದಾವೆ ಸರ್ ನಿಮ್ಮ ಹತ್ರ ಈಗ ಎಷ್ಟು ಪ್ರಾಡಕ್ಟ್?
ಈಗ ನಮ್ಮಲ್ಲಿ ಸುಮಾರು ಒಂದು 40ಕ್ಕಿಂತ ಹೆಚ್ಚಿನ ಪ್ರಾಡಕ್ಟ್ಗಳಿದೆ.
ಹ್ಞೂ ಕರೆಕ್ಟ್.
ಇದರಲ್ಲಿ 4 ಥರ ವಿಂಗ್ಗಳಲ್ಲಿ ನಾವು ಕೆಲಸ ಮಾಡ್ತೀವಿ.
ಎಸ್.
ಮೊದಲನೇದಾಗಿ ಅಡುಗೆ ಮನೆಗೆ ಬೇಕಾಗಿರ್ತಕ್ಕಂಥ ಉಪಕರಣಗಳು,
ಹ್ಞೂ ಅಂದರೆ ಮೊಸರು ಕಡಿಯೋದು.
ಮೊಸರು ಕಡಿಯೋ ಮಿಷನ್ ಯಂತ್ರ ಇರ್ಬೋದು, ರೊಟ್ಟಿ ಮಾಡ್ತಕ್ಕಂಥ ಯಂತ್ರ ಇರ್ಬೋದು, ಶಾವಿಗೆ ಮಾಡ್ತಕ್ಕಂಥದ್ದು ಇರ್ಬೋದು, ತರಕಾರಿ ಹೆಚ್ಚತಕ್ಕಂಥದ್ದು ಇರ್ಬೋದು, ಈ ಥರದ ಯಂತ್ರಗಳು, ಯಂತ್ರ ಉಪಕರಣ ಎರಡು ಇದ್ದಾವೆ.
Correct correct. Yes.
ಅದ್ರ ಜೊತೆಗೆ ಮನೆಗೆ ಬೇಕಾಗಿರ್ತಕ್ಕಂಥ ಪೀಠೋಪಕರಣಗಳು, ನಮಗೆ ಸೋಫಾ ಇರ್ಬೋದು, ಎಲ್ಲದೂ ಮೆಟಲ್, ಯಾವುದೇ ವುಡ್, ಗಾಡ್ರೇಜ್ ಇರ್ಬೋದು, ಟೇಬಲ್ಸ್ ಇರ್ಬೋದು, ಅಥವಾ ಸೋಫಾ ಇರ್ಬೋದು, ಡೈನಿಂಗ್ ಟೇಬಲ್ ಇರ್ಬೋದು, ಎಲ್ಲ ಫರ್ನಿಚರ್ಗಳು ಅದನ್ನು ಮಾಡ್ತೀವಿ.
Correct. ಗೋದ್ರೇಜು ಆ ರೀತಿ ಎಲ್ಲ.
ಅದರ ಜೊತೆಗೆ ಈಗ ಕೃಷಿ ಯಂತ್ರೋಪಕರಣಗಳು, ಈ ಅಡಿಕೆಯ ಪಾಲಿಶಿಂಗ್ ಮಷಿನ್ಗಳು, ಅಡಿಕೆ ಕೊನೆಯಿಂದ ಬಿಡಿಸ್ತಕ್ಕಂಥದ್ದು, ಈ ಥರದ ತುಂಬ ಯಂತ್ರಗಳು ಈಗ ಅಡಿಕೆ ಸುಲಿಯೋದು ಯಂತ್ರ ಇಲ್ಲ, ಈ ಥರದ ಕೃಷಿ ಯಂತ್ರೋಪಕರಣಗಳಿದ್ದಾವೆ.
ಎಸ್. ಅಡಿಕೆ ಸುಲಿಯುವ ಯಂತ್ರ ಇದೆ. ಹ್ಞೂ ಹ್ಞೂ. ಕರೆಕ್ಟ್.
ಅದ್ರ ಜೊತೆಗೆ ಇವಾಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಇಕ್ವಿಪ್ಮೆಂಟ್ ಅಂದರೆ ಕಾಂಕ್ರೀಟ್ ಮಿಕ್ಸರ್ಗಳು, ಸ್ಟೆಪ್ ಹೋಲ್ಸ್ಗಳು, ಈ ಥರದಲ್ಲಿ ತುಂಬ ಐಟಮ್ಗಳು ಬರ್ತವೆ ಅದರಲ್ಲಿ.
ಎಸ್. ಕರೆಕ್ಟ್.
ಆ ಥರ 4 ವಿಂಗಗಳಲ್ಲಿ ವಿಂಗಡಿಸ್ಕೊಂಡಿದ್ದೀವಿ ನಾವು.
40ಕ್ಕಿಂತ ಅಧಿಕ ಪ್ರಾಡಕ್ಟ್ಗಳು.
14, 40ಕ್ಕಿಂತ ಅಧಿಕ ಪ್ರಾಡಕ್ಟ್ಗಳಿದ್ದಾವೆ.
ಇದಕ್ಕೆಲ್ಲ ರಾ ಮೆಟೀರಿಯಲ್ನ ಹೊರಗಡೆ ತರಿಸ್ಕೊಳ್ಳೋದು
ರಾ ಮೆಟೀರಿಯಲ್ ಎಲ್ಲವೂ ಬೆಂಗಳೂರು, ಹುಬ್ಬಳ್ಳಿ ಅಥವಾ ದೊಡ್ಡ ಸಿಟಿಯಿಂದಲೇ ಬರಬೇಕು.
ಬರಬೇಕು.
ನಾವು ಸೇಲ್ಸ್ ಆಫೀಸನ್ನು ಮಾತ್ರ ಸಾಗರದಲ್ಲೊಂದು, ಶಿವಮೊಗ್ಗದಲ್ಲೊಂದು, ಎರಡು ಕಡೆನೂ ನಮ್ಮದು ಫ್ಯಾಕ್ಟ್ರಿದೆ ಔಟ್ಲೆಟ್ ಪ್ರಾರಂಭ ಮಾಡಿದ್ದೀವಿ.
ನಿಮ್ಮದು ಓನ್ ಆಫೀಸ್. ಹ್ಞೂ ಹ್ಞೂ. ಮತ್ತು ರಾಜ್ಯದ ಯಾವ ರಾಜ್ಯ, ದೇಶ?
ರಾಜ್ಯದ ಎಲ್ಲ ಕಡೆ, ರಾಜ್ಯ ಮತ್ತು ಹೊರ ರಾಜ್ಯಗಳ ಸಾಕಷ್ಟು ಊರುಗಳಲ್ಲಿ ನಮ್ಮ ಡೀಲರ್ಗಳು ನೆಟ್ವರ್ಕ್ ಇದೆ.
ಹ್ಞೂ.
ಅವ್ರ ಮೂಲಕ ಗ್ರಾಹಕರಿಗೆ ತಲುಪ್ತಕ್ಕಂಥ ವ್ಯವಸ್ಥೆ ಕೂಡ ಆಗ್ತಾಯಿದೆ.
ಬೇರೆ ಬೇರೆ ರಾಜ್ಯದಲ್ಲೂ ಇದೆ.
ಹಾಂ, ಬೇರೆ ಬೇರೆ ರಾಜ್ಯದ, ಉತ್ತರ ಭಾರತದಲ್ಲಿ ಅತ್ಯಂತ, ಗುಜರಾತ್ನಲ್ಲಿ ಕೆಲವು ಭಾಗದಲ್ಲಿದೆ, ಆದರೆ ಅತ್ಯಂತ ಕಡಿಮೆ ಪ್ರಮಾಣದಲ್ಲಿದೆ.
ಉತ್ತರ ಭಾರತದಲ್ಲೂ ಇದೆಯಾ? Correct correct
ಅದೇ ತಮಿಳುನಾಡಿನಲ್ಲಿ, ಚೆನ್ನೈನಲ್ಲಿ ತುಂಬ ಚೆನ್ನಾಗೇ ಇದೆ ಅಲ್ಲಿ ನೆಟ್ವರ್ಕ್ಗಳೆಲ್ಲ.
correct correct correct. ಇದು ರಾ ಮೆಟೀರಿಯಲ್ ನಿಮಗೆ ಅಲ್ಲಿಂದ ಇಲ್ಲಿಗೆ ತರಿಸ್ಕೊಳ್ಳಿಕ್ಕೆ ಸ್ವಲ್ಪ ಕಾಸ್ಟು, ಟ್ರಾನ್ಸ್ಪೋರ್ಟೇಷನ್ ಈ ರೀತಿ ಏನಾದರೂ ಸಮಸ್ಯೆ ಬರ್ತದೆ?
ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ವೈಸ್ನಲ್ಲಿ ನಮ್ಮ ಸಿಟಿಗಿಂತನೂ ಇಲ್ಲಿಗೆ ಸ್ವಲ್ಪ ಅಲ್ಲಿಂದ ತರಿಸ್ಕೊಳ್ಳೋದು ಮತ್ತು ಅಲ್ಲಿಂದ ಇಲ್ಲಿಂದ ಡೆಲಿವರಿ ಮಾಡ್ತಕ್ಕಂಥದ್ದು ಎರಡು ಸ್ವಲ್ಪ ಬರ್ಡನ್ ಇದೆ.
ಕರೆಕ್ಟ್ ಕರೆಕ್ಟ್. ಟ್ರಾನ್ಸ್ಪೋರ್ಟೇಷನ್.
ಆದರೆ ಅದನ್ನು ನಾವು ಬೇರೆ ಥರ ಬರ್ಡನ್ನಲ್ಲಿ, ನಾನು ಇದೇ ಅಷ್ಟು ದೊಡ್ಡ ಜಾಗ ನಾವು ಮೊದಲೇ ಹೇಳಿದಾಗೆ ಸಿಟಿನಲ್ಲಿದ್ದರೆ ಅಲ್ಲಿ ಏನು ಮೇಂಟೈನ್ ಮಾಡೋಕ್ಕೆ ಏನು ಕಷ್ಟಪಡ್ತೀವಿ, ಅದಕ್ಕಿಂತ ಸುಲಭದಾಗಿ ಇಲ್ಲಿ ಮೇಂಟೈನ್ ಮಾಡ್ತೇವೆ.
ಹ್ಞೂ ಹ್ಞೂ.
ಅದರಿಂದ ಮ್ಯಾನೇಜ್ ಮಾಡ್ಕೋತಾ ಇದ್ದೀವಿ.
ಕಾಸ್ಟು ಅಂದರೆ ನೀವು ಬಿಲ್ಡಿಂಗ್ ಕಾಸ್ಟು, ಜಾಗದ ಕಾಸ್ಟ್ ಬಿಟ್ಟರೆ ಸರ್, ಬಾಕಿಯ ರೀತಿಯಿಂದ ಏನು ಇಲ್ಲಿ ಉದಾಹರಣೆಗೆ ನಿಮಗೆ ವಿದ್ಯುತ್ ಶಕ್ತಿ ಇರ್ಬೋದು.
ವಿದ್ಯುತ್ ಶಕ್ತಿನಲ್ಲಿ ಇಲ್ಲಿ ತುಂಬ ತೊಂದರೆಗಳಿದೆ.
ಕರೆಕ್ಟ್.
ಅದಕ್ಕಾಗಿ ನಾವೇನು ಮಾಡಿದ್ದೀವಿ, ನಮ್ಮದೇ ಆಗಿರ್ತಕ್ಕಂಥ ಒಂದು 230 ಕಿಲೋವ್ಯಾಟ್ ಸೋಲಾರ್ ಗ್ರಿಡ್ಡನ್ನು ನಾವೇ ಸ್ಥಾಪನೆ ನಮ್ಮ ಕೈಗಾರಿಕೆಗಾಗೇ ಇದೆ.
ಹ್ಞೂ.
ಜೊತೆಗೆ ಜನರೇಟರ್ ಇದೆ, ಜೊತೆಗೆ KEB ಇದು ಕೂಡ ಇದರಿಂದ ಹೋಗ್ತದೆ.
ಎಸ್. ಎಲ್ಲ ಹೈಬ್ರಿಡ್ ಮಾಡ್ಕೊಂಡಿದ್ದೀರಿ, ಒಂದಲ್ಲ ಒಂದು ರೀತಿಯ ವ್ಯವಸ್ಥೆ ಇರಬೇಕು.
ಹೌದು, ಒಂದರಿಂದ ಒಂದರಲ್ಲಿ ಹೈಬ್ರಿಡಲ್ಲಿ.
ಈಗ ಮತ್ತೆ ಬಹುರಾಷ್ಟ್ರೀಯ ಕಂಪನಿಗಳು ಸಹಿತ ಇದೇ ರೀತಿಯ ಪ್ರಾಡಕ್ಟ್ಗಳನ್ನು ಉತ್ಪಾದನೆ ಮಾಡ್ತವೆ. ಅವರೊಟ್ಟಿಗೆ ನೀವು ಸ್ಪರ್ಧೆಯನ್ನು ಎದುರಿಸುವ ವಿಧಾನ ಹೇಗೆ ಸರ್?
ಅದು ನಾವು ಒಂದು ಗುಣಮಟ್ಟ, ಎರಡನೇದಾಗಿ ಸಮಯಕ್ಕೆ ಸರಿಯಾಗಿ ತಲುಪಿಸ್ತಕ್ಕಂಥದ್ದು.
ಕರೆಕ್ಟ್. ಈವನ್ ಕ್ವಾಲಿಟಿ ಮಲ್ಟಿನ್ಯಾಷನಲ್ ಕಂಪನಿಯ ಪ್ರಾಡಕ್ಟ್ಗಿಂತ ಹೆಚ್ಚಿನ ರೀತಿಯ.
ಇದು ನಮ್ಮ ಒಂದು, ಹೌದು, ಖಂಡಿತವಾಗಿಯೂ ಒಳ್ಳೆ ಉತ್ತಮ ಗುಣಮಟ್ಟ. ನಮ್ಮದನ್ನು ತೊಗೊಂಡ್ರೆ ಪ್ರಾಡಕ್ಟನ್ನು ಇದು ಯಾವುದೇ ಕಂಪನಿಯ ಬ್ರ್ಯಾಂಡಿಗೆ ನಮ್ಮ ಪ್ರಾಡಕ್ಟ್ ಬಿಟ್ಕೊಡಲ್ಲ.
ಎಸ್.
ನಮ್ಮದು ಎಲ್ಲದೂ ಶೋಕಿಗಿಂತ ಹೆಚ್ಚಾಗಿ ಜನಕ್ಕೆ ಉಪಯೋಗಿಸಲಿಕ್ಕೆ ಕನ್ವೀನಿಯೆಂಟ್ ಹೇಗೆ, ಲೈಫ್ ಹೇಗೆ, ಅದ್ರ ಬಗ್ಗೆ ಜಾಸ್ತಿ ಇದನ್ನು ಕೊಡ್ತೀವಿ ನಾವು.
ಲೈಫು ಮತ್ತು ಓಕೆ ಓಕೆ ಅದರೊಳಗೆ ಈಗ ನೀವು ಹೆಸರಿಸಬೇಕು ಅಂತಾದರೆ ನಿಮ್ಮದೇ ಆದಂಥ ಯುನೀಕ್ ಪ್ರಾಡಕ್ಟ್ಗಳ ಬಗ್ಗೆ ಹೇಳ್ತಾ ಹೆಸರು.
ಈಗ ನಮ್ಮದು ಮೊಸರು ಕಡಿಯೋ ಮಿಷನ್ ಇರ್ಬೋದು, ನಾವೇ ಕಂಡು ಹಿಡಿದು ನಾವೇ ಮಾಡಿರ್ತಕ್ಕಂಥದ್ದು ಇರ್ಬೋದು.
ಎಸ್ ಎಸ್, ಮಥನ ಹೋಮ್ ಇಂಡಸ್ಟ್ರಿಯ ಮೊಸರು ಕಡಿಯೋ ಮಷೀನ್ ಅಂತಂದರೆ ಅದು ಮನೆ ಮಾತು ಬಿಡಿ, ಸಾಮಾನ್ಯ.
ಮನೆ ಮಾತು ಎಲ್ಲ ಕಡೆಯೂ ಕೂಡ.
ಎಸ್,
ಅದು ಬಿಟ್ಟರೆ ರೊಟ್ಟಿ ಮಾಡ್ತಕ್ಕಂಥದ್ದು ಇರ್ಬೋದು, ಶಾವಿಗೆ ಮಾಡ್ತಕ್ಕಂಥದ್ದು ಇರ್ಬೋದು. ಈಗ ಆಮೇಲೆ ಇದು ಪ್ರತಿ ಮನೇಲಿ ಉಪಯೋಗಿಸ್ತಕ್ಕಂಥ ಒಂದು ತರಕಾರಿ ಹೆಚ್ಚಲಿಕ್ಕೆ ಒಂದು ಮಣೆ ಥರದ ಇದು ಬೇಕಾಗುತ್ತೆ, ಅದಿರ್ಬೋದು.
ಹ್ಞೂ
ಅದೆಲ್ಲದೂ ಕೂಡ ನಮ್ಮಲ್ಲಿ ತುಂಬ ಪ್ರತಿ ಮನೆಯ ಐಟಮ್ಗಳು, ಯೂನಿಕ್ ಆದಂಥ ಐಟಮ್ಗಳು.
ಯುನಿಕ್ ಆದಂತಹ ಐಟಮ್.
ಅದ್ರ ಜೊತೆಗೆ ಗಾಡ್ರೇಜ್, ಇವತ್ತು ನಮ್ಮದು ನಿಮಗಲ್ಲಿ ಐಟಮ್ಗಳನ್ನು ನೋಡಿದಾಗ ಅರ್ಥ ಆಗುತ್ತೆ.
ಎಸ್,
ಯಾವುದೇ ಕಬೋರ್ಡ್ ಆಗಿರ್ಬೋದು, ಇದಾದ ಯಾವುದೇ ಕಂಪ್ನಿಯ ಪ್ರಾಡಕ್ಟ್ಗಳಿಗೂ ಕೂಡ ಕಡಿಮೆ ಇಲ್ಲದೆ ಹೋಗಿರ್ತಕ್ಕಂಥ ಕ್ವಾಲಿಟಿನಲ್ಲಿ ನಾವು ಸಪ್ಲೈ ಮಾಡ್ತಾಯಿದ್ದೀವಿ.
ಸಪ್ಲೈ ಮಾಡ್ತೀವಿ. Correct correct correct. ಈಗ ಮುಂದಿನ ಯೋಜನೆ ಏನಿದೆ ಸರ್ ನಿಮ್ಮ ಈ
ಇರ್ತಕ್ಕಂಥ ಇಂಡಸ್ಟ್ರಿಯನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ, ಹೌದು, ಇನ್ನೂ ಕೆಲವು ಪ್ರಾಡಕ್ಟ್ಗಳನ್ನು ಈಗ ಹೊಸದಾಗಿ ಕೂಡ 2-3 ಪ್ರಾಡಕ್ಟನ್ನು ಈ ವರ್ಷವೇ ನಾವೇ R&D ಮಾಡಿಬಿಟ್ಟು ಇದು ಮಾಡ್ತಾಯಿದ್ದೀವಿ.
ಪ್ರಾಡಕ್ಟ್ ಏನಾದರೂ ಆ್ಯಡ್ ಮಾಡ್ಕೊಳ್ಳೋ ಯೋಚನೆ ಇದೆ? ಹ್ಞೂ
ಒಂದು ನಮ್ಮ ರೈತರಿಗೆ ಬೇಕಾಗಿರ್ತಕ್ಕಂಥ ಡಿಹೈಡ್ರೇಟರ್, ಈಗ ಮನೆಯಲ್ಲಿ ಮಳೆಗಾಲದಲ್ಲಿ ಬರ್ತಕ್ಕಂಥ ಹಣ್ಣು ತರಕಾರಿಗಳನ್ನು ಒಣಗಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು, ಅದನ್ನು ಒಂದು R&D ಮಾಡಿ ಇವಾಗ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದು ಬಿಟ್ಟರೆ ತೋಟದಲ್ಲಿ ಅಥವಾ ಬೇರೆ ಕಡೆಗೆ ಕೃಷಿ ಸಲಕರಣೆಗಳು ಅಥವಾ ಕೃಷಿ ವಸ್ತುಗಳನ್ನು ಸಾಗಣೆ ಮಾಡಲಿಕ್ಕೆ ಒಂದು ಎಲೆಕ್ಟ್ರಿಕಲ್ EV ಅದನ್ನು ಕೂಡ ಪ್ರೊಡಕ್ಷನ್ ಮಾಡಿದ್ದೀವಿ.
okay okay,
ಅದನ್ನು ನಿಮ್ಮ ಮುಂದೆ ತೋರಿಸ್ತೀನಿ ಪ್ರಾಡಕ್ಟ್.
ಎಸ್ ಎಸ್. ಹಾಗಲ್ಲ, ಈಗ ಇದನ್ನೆಲ್ಲ ಮಾಡಬೇಕಿದ್ರೆ ನೀವು ಆ್ಯಕ್ಚುಲಿ ಆ ಒಂದು ಬ್ಯಾಕ್ಗ್ರೌಂಡಲ್ಲಿ ಬಂದವರಲ್ಲ, ಅದನ್ನೆಲ್ಲ ಹೇಗೆ ಕಲಿತು ಅಪ್ಲೈ ಮಾಡಿ ಟ್ರೈನಪ್ ಮಾಡಿ ಈ ರೀತಿ ಹೇಗೆ ಮಾಡಿದ್ರಿ?
ಹಾಂ, ಅಲ್ಲ, ನಮಗೇನು ಅಂತಂದರೆ ಪ್ರಾರಂಭ ಮಾಡಿದ ಒಂದು 4 ವರ್ಷ ಮಾತ್ರ ಇದು ಸಮಸ್ಯೆ.
ಓಕೆ ಓಕೆ,
ಆ ನಂತರ ಇವತ್ತು ಯಾವ ಇಂಜಿನಿಯರಿಂಗ್ ಸ್ಟೂಡೆಂಟಿಗೂ ಬಿಡದೆ ಎಲ್ಲ ಕೆಲಸಗಳನ್ನು ನಾನು ಮಾಡಬಲ್ಲೆ. ನನ್ನ ಮಗನ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮುಗಿಸ್ಕೊಂಬಂದಿದ್ದಾನೆ, ನಾನು ಎಲ್ಲ ಕೆಲಸಗಳನ್ನು ನಾನು ಇವತ್ತು ಮಾಡಬಲ್ಲೆ.
ಎಸ್ ಎಸ್.
ಅದು ಜ್ಞಾನದಿಂದ ಅಥವಾ ಅದೇ ಫೀಲ್ಡಲ್ಲಿ ನಿತ್ಯ ಇದ್ದಾಗ ಬೈಕ್ ಬಂದ್ಬಿಡುತ್ತೆ ತನ್ನಿಂದ ತಾನೇ.
ಕೆಲವು ಟ್ರಯಲ್ ಆ್ಯಂಡ್ ಎರರ್ ಹೇಳ್ದಂಗೆ ಅದು ಈಗ ನಿಮ್ಮ ಮಗನು ನಿಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ, ಅವರೇನು ಮಹಾನಗರ ಅಂತ ಹೋಗಿಲ್ಲ ಈ?
ಹೌದು, ಟ್ರಯಲ್ ಆ್ಯಂಡ್ ಎರರ್ನಲ್ಲಿ ಬಂದ್ಬಿಡುತ್ತೆ. ಹೌದು, ನನ್ನ ಮಗನು ಇಲ್ಲ, ನಮಗೆ ಅದೇ ಒಂದು ಪ್ಲಸ್ ಪಾಯಿಂಟ್ ಕೂಡ.
ಎಸ್ ಎಸ್
ಇವತ್ತಿನ ಕಾಲದಲ್ಲಿ ಏನಾಗಿದೆ ಅಂತಂದರೆ, ಯಾರೇ ಇವತ್ತಿನ ನೆಕ್ಸ್ಟ್ ಜನ್ರೇಷನ್ನು ಎಲ್ಲ ಹೊರಗಡೆ ಸಿಟಿಗೆ ಅಥವಾ ಹೊರದೇಶಗಳಿಗೆ ಹೋಗಿ ಉದ್ಯೋಗ ಮಾಡ್ತಕ್ಕಂಥದ್ದು ಬಗ್ಗೆ ಹೆಚ್ಚಿಗೆ ಇದಾಗ್ತಾ ಇದೆ.
ಎಸ್
ನನಗೆ ಒಂದು ಪ್ಲಸ್ ಪಾಯಿಂಟ್ ಅಂದರೆ ನೆಕ್ಸ್ಟ್ ಜನ್ರೇಷನ್ ನನ್ನ ಮಗ ಕೂಡ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪೂರೈಸ್ಕೊಂಡಿದ್ದಾನೆ.
ಎಸ್.
ಅವನು ಬಂದು ನನ್ನ ಜೊತೆಗೆ ಕೈ ಜೋಡಿಸಿ ಇಲ್ಲಿ ಒಟ್ಟಿಗೆ ಇಬ್ಬರು ಕೆಲಸ ಮಾಡ್ತಾಯಿದ್ದಾರೆ.
ನನ್ನ ಹೆಸರು ಭುವನ್ ಅಂತೇಳಿ. 2016ರಲ್ಲಿ ನನ್ನ ಇಂಜಿನಿಯರಿಂಗ್ ಮುಗಿಸ್ಬಿಟ್ಟು ಅಪ್ಪನ ಜೊತೆಗೆ ಕೈಗೂಡಿಸ್ಕೊಂಡು ಇವಾಗ ಇಲ್ಲೇ ವರ್ಕ್ ಮಾಡ್ಕೊಂಡು ಜೊತೆಗೇ ಸಾಥ್ ಕೊಟ್ಕೊಂಡು ಇದ್ದೀನಿ. ನಮ್ಮಲ್ಲಿ ಒಟ್ಟು 140 ಜನ ವರ್ಕರ್ಸ್ ಇದ್ದಾರೆ. ಎಲ್ಲರೂ ಬೇಸಿಕ್ SLCಯಿಂದ ಹಿಡಿದು ಡಿಗ್ರಿ ತನಕನೂ ಮಾಡಿದವರು ಇದ್ದಾರೆ, ITIನೂ ಮಾಡಿದ್ದಾರೆ, ಡಿಪ್ಲೊಮಾ ಮಾಡಿದವರು ಇದ್ದಾರೆ. ನಮ್ಮಲ್ಲಿ ಏನಂತ ಹೇಳಂದ್ರೆ, ನಮ್ಮಲ್ಲಿ ಇಲ್ಲಿ ಬರೋಂಥ ಹೆಚ್ಚಿನ ಜನಕ್ಕೆ ಯಾರು ಕರೆಕ್ಟಾಗಿ ಟ್ರೈನ್ ಆದವ್ರು ಯಾರೂ ಇದ್ದಿರಲ್ಲ. ನಾವಿಲ್ಲಿ ಬಂದಾದ್ಮೇಲೆ ಅವರಿಗೆ ತಕ್ಕಂಗೆ ಯಾವ್ದ್ಯಾವ್ದು ಸೆಕ್ಟರಿಗೆ ಮತ್ತೆ ಯಾವ್ಯಾವ ಫೀಲ್ಡಿಗೆ ಅವರು ಸೂಕ್ತರಾಗ್ತಾರೆ ನೋಡಿಕೊಂಡು ತಕ್ಕಂಗೆ ನಾವು ಟ್ರೈನಿಂಗ್ ಕೊಟ್ಟು ಅವರನ್ನ ಡೆವಲಪ್ಮೆಂಟ್ ಮಾಡಿಸ್ಕೊಂಡು ಅವರದ್ದು ಸ್ಕಿಲ್ಲನ್ನು ಡೆವಲಪ್ ಮಾಡಿ ನಮಗೂ ಬೇಕಾಗೋ ಥರದಲ್ಲಿ ಅವರಿಂದ ಕೆಲಸ ತಗೋತಾ ಇದ್ದೀವಿ ಇವಾಗ. ಮತ್ತೆ ಬೇಸಿಕ್ ಆಗಿ ಅಂತ ಹೇಳಂದ್ರೆ, ನಮ್ಮ ವರ್ಕ್ ಮಾಡ್ತಾ ಇರೋಂಥ ಎಲ್ಲ ವರ್ಕರ್ಸ್ಗಳಿಗೂ ESI ಮತ್ತೆ PF ಅನ್ನೋ ಫೆಸಿಲಿಟೀಸ್ಗಳು ಇದ್ದಿರತ್ತೆ. ಅದರಿಂದ ತುಂಬ ಅನುಕೂಲನೂ ಇದೆ ಅವರಿಗೆ.
ಮತ್ತೇನಂದ್ರೆ ಬೇರೆ ಯಾವುದೇ ಥರದ್ದು ಏನು ದೊಡ್ಡ ದೊಡ್ಡ ಸೆಕ್ಟರಲ್ಲಿ ಇರೋಂಥ ಫ್ಯಾಕ್ಟ್ರಿಗಳಲ್ಲಾಗಲಿ ಅಥವಾ ಇಂಡಸ್ಟ್ರಿಗಳಲ್ಲಾಗಲಿ ಅಥವಾ ಪ್ರೈವೇಟ್ ಲಿಮಿಟೆಡಲ್ಲಾಗಲಿ ಏನೇನು ಫೆಸಿಲಿಟೀಸ್ ಇದೆಯೋ ಅದು ಅಷ್ಟು ಥರದ ಫೆಸಿಲಿಟೀಸ್ಗಳು ನಮ್ಮ ಇಲ್ಲಿ ಊರಿನ ಒಂದು ವಾತಾವರಣದಲ್ಲಿ ಇದನ್ನ ಕೊಡ್ತಾ ಇದೀವಿ.
ಕರೆಕ್ಟ್. ಇದರೊಟ್ಟಿಗೆ ನಿಮ್ಮ ಸಾಮಾಜಿಕ ಕಾರ್ಯದ ಬಗ್ಗೆ ಕೇಳಿದ್ದೇನೆ ಸರ್, ಅದ್ರ ಬಗ್ಗೆ ಒಂದು ಸ್ವಲ್ಪ ಹೇಳಿ ನೀವು.
ಸಾಮಾಜಿಕ ಕಾರ್ಯ ಅಂತಂದರೆ ಇಲ್ಲಿ ನಮ್ಮೂರಿನಲ್ಲೇ ಇರ್ತಕ್ಕಂಥದ್ದು ಸುತ್ತಮುತ್ತಲ ಹಳ್ಳಿಯ ಜನಕ್ಕೆ ಮಕ್ಕಳಿಗೆ ಅನುಕೂಲ ಆಗಲಿ ಹೇಳ್ಕೆತೇಳಿ ಒಂದು ಪ್ರೈಮರಿ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ, LKGಯಿಂದ 7ನೇ ಕ್ಲಾಸ್ ತನಕ, only for service motive.
ಹ್ಞೂ ಹ್ಞೂ okay Okay okay.
ಅದೊಂದು ಬಿಟ್ಬಿಟ್ರೆ ಈ ಕೆಳದಿಯಲ್ಲೇ ಒಂದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥ ರಾಮೇಶ್ವರ ದೇವಸ್ಥಾನ ಅಂತ ಹೇಳ್ತಕ್ಕಂಥದ್ದು ಒಂದು ದೇವಸ್ಥಾನ ಇದೆ.
ಹ್ಞೂ
ಅದರ ಜೀರ್ಣೋದ್ಧಾರ, ಅದರ ಎಲ್ಲ ಕಾರ್ಯಗಳಲ್ಲಿ ಅಲ್ಲಿ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡ್ತೇನೆ ಎರಡೂ ಕಡೆಯೂ.
ಹ್ಞೂ ಎಸ್. ಈಗ ಹೊಸದಾಗಿ ಒಂದು ಇಂಡಸ್ಟ್ರಿಯನ್ನು ಆರಂಭಿಸಬೇಕು ಅನ್ನುವಂಥ ಉದ್ದೇಶ ಇದ್ದವರಿಗೆ ನೀವು ಏನು ಕಿವಿ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್?
ಖಂಡಿತವಾಗಿಯೂ ಮಾಡಿ.
ಹ್ಞೂ
ನೀವು ಹೋಗಿ ಎಲ್ಲೋ ಯಾವುದೋ ಕಂಪನಿಯ ಒಬ್ಬ ಉದ್ಯೋಗಿ ಆಗ್ತಕ್ಕಂಥ 10 ಆಗೋದಕ್ಕಿಂತನೂ 10 ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಒಬ್ಬ ಉದ್ಯೋಗದಾತನಾಗಿ ಅಂತ ಹೇಳ್ತಕ್ಕಂಥದ್ದು ನಂದು ಒಂದು.
ಹ್ಞೂ ಹ್ಞೂ ಎಸ್ ಎಸ್. ಹಾಗಂತೇಳಿ ತೊಡಕು ಇಲ್ಲ ಅಂತ ಹೇಳಲ್ಲ, ಅದರೊಳಗಿದ್ದೇ.
ತೊಡಕು ಯಾವುದ್ರಲ್ಲಿ ಇವತ್ತು ನೀವು ಯಾವುದ್ರಲ್ಲೂ ತೊಡಕಿಲ್ಲದೆ ಹೋಗಿರ್ತಕ್ಕಂಥದ್ದು ಬದುಕೇ ಇಲ್ಲ.
Correct correct
ಎಲ್ಲ ಫೀಲ್ಡ್ನಲ್ಲೂ ಎಲ್ಲ ಇದರಲ್ಲೂ ನೀವು ಎಲ್ಲೇ ಯಾವುದೇ ಕಂಪ್ನಿ ಕೆಲಸಕ್ಕೆ ಹೋದರೂ ಅಲ್ಲೂ ಸಾಕಷ್ಟು ತೊಡಕುಗಳು, ಅವಮಾನಗಳು, ಬೇರೆ ಬೇರೆ ಥರದ ಅನ್ನೋದನ್ನ ಅನುಭವಿಸೋದು ಇದ್ದಿದ್ದೆ.
correct
ಆದರೆ ನಿಮ್ಮ ಕಾಲ ಮೇಲೆ ನೀವೇ ನಿಂತ್ಕೊಂಡು ನೀವು ಬೆಳೆಸಾಗಿರ್ತಕ್ಕಂಥ ನಿಮಗಿರ್ತಕ್ಕಂಥ ಸಮಾಧಾನ ಬೇರೆ ಕಂಪ್ನಿಯಲ್ಲಿ ಮಾಡಿದರೆ ಬರಲಿಕ್ಕಿಲ್ಲ. ನೀವು ಬೇರೆಯವರಿಗೆ ದುಡಿಯುತ್ತಾ ಇದ್ದೀರಿ, ನಿಮ್ಗೆ ಇದು ಮಾಡ್ತಕ್ಕಂಥ ಎಲ್ಲರೂ ಸಾಧ್ಯ ಆದಷ್ಟು ಜನ ನಿಮ್ಮ ಕಾಲ ಮೇಲೆ ನಿಲ್ಲಿ, ಸ್ವಂತ ನೀವು ಮಾಡೋ ನಿಮ್ಮ ಉದ್ಯೋಗದ ಜೊತೆಗೆ ಇನ್ನು 10 ಜನಕ್ಕೆ ಉದ್ಯೋಗ ಕೊಡಿ.
correct correct. ಹ್ಞೂ ಹ್ಞೂ ಇಂದಿಗೂ ಸಹಿತ ನಿಮಗೂ ಒಂದು ಸವಾಲುಗಳಿದ್ದೇ ಇರ್ಬೋದು, ಅದು ಪ್ರೈಸಿಂಗ್ ಇರ್ಬೋದು, ಕ್ವಾಲಿಟಿ ಇರ್ಬೋದು.
ಎಲ್ಲದ ಸಾಕಷ್ಟು ವಿಚಾರಗಳಿದೆ. ಪ್ರೈಸಿಂಗ್ನಲ್ಲಿ ಸವಾಲುಗಳಿರುತ್ತೆ, ಲೇಬರ್ ಹ್ಯಾಂಡ್ಲಿಂಗ್ ಮಾಡೋದ್ರಲ್ಲಿ ಸವಾಲುಗಳಿರುತ್ತೆ, ಆಮೇಲೆ ಸಾಕಷ್ಟು ಇಲಾಖೆಗಳ ಪರ್ಮಿಷನ್ನು, ಅದು ಅವರದ್ದು ಕಾಂಪ್ಲಯನ್ಸಸ್ಗಳು, ಇದರಲ್ಲಿ ಎಲ್ಲದರಲ್ಲೂ ಸವಾಲು ಇಲ್ಲದೆ ಹೋಗಿದ್ದು.
ಕರೆಕ್ಟ್.
ಇದೆಲ್ಲದನ್ನ ದಾಟಿ ನಾವು ಸಕ್ಸಸ್ ಆದರೂ ಮಾತ್ರ ನಾವು ಸಕ್ಸಸ್ ಆಗ್ತೀವಿ ವಿನ ನಿಮಗೆ ಫಸ್ಟಿನ ಕೆಲವು ವರ್ಷಗಳು ಅಥವಾ ಒಂದೆರಡು ವರ್ಷಗಳು ಇದೇನಪ್ಪ ಹೇಗಾಯಿತು ಹಾಗಾಯಿತು ಅನಿಸ್ಬೋದು. ಆಮೇಲೆ ನಿಮ್ಗೆ ಏನೂ ಇಲ್ಲ, ಈಸಿಯಾಗಿ ಎಲ್ಲರೂ ಹ್ಯಾಂಡಲ್ ಮಾಡ್ತಕ್ಕಂಥದ್ದೇ. ಯಾವುದೇ ಕಾನೂನು ಎಲ್ಲಿ ಏನೇ ಮಾಡೋದಾದ್ರೂ ಕಾನೂನಿನ ಚೌಕಟ್ಟಿನೊಳಗೆ ಮಾಡಿದಾಗ ಯಾವುದೇ ಸವಾಲುಗಳು ಅಂತ ಬರೋದಿಲ್ಲ. ಅದನ್ನು ಎದುರಿಸ್ತಕ್ಕಂಥ ಶಕ್ತಿ ನಮಗೆ ತನ್ನಿಂದ ತಾನೇ ಬರುತ್ತೆ ಅದರಿಂದ.
ಸೊ ಈ ಒಂದು ಹಳ್ಳಿಯಲ್ಲಿ ಕುಳಿತು ಸಹಿತ ಯಾವುದೇ ರೀತಿಯ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಿಜಕ್ಕೂ ಆ ಒಂದು ಶೈಕ್ಷಣಿಕ ಬ್ಯಾಕ್ಗ್ರೌಂಡ್ ಸಹಿತ ಇರದೇ ಇರೋದ್ರಿಂದ ಹೊಸ ಫೀಲ್ಡನ್ನು ಪ್ರವೇಶಿಸಿ ಅದರೊಳಗೆ ಯಶಸ್ಸು ಸಾಧಿಸಿ ಈ ಒಂದು ಹಳ್ಳಿಯ ಬೆಳಗುವಂಥ ಕೆಲಸವನ್ನು, ನಾಲ್ಕು ಜನರಿಗೆ ಉದ್ಯೋಗ ಕೊಡುವಂಥ ಕೆಲಸವನ್ನು ಮತ್ತು ಈ ಒಂದು ತಾಂತ್ರಿಕ ಪ್ರಪಂಚಕ್ಕೆ ಒಂದು ಹೊಸ ರೀತಿಯ ಐಟಮ್ಗಳನ್ನು ನೀಡುವ ಮೂಲಕ ಬೆರಗಾಗುವಂತೆ ಮಾಡ್ತಕ್ಕಂತಹ ಶ್ರೀಯುತ ಉಮೇಶ್ ಅವರ ಕೆಲಸ ನಿಜಕ್ಕೂ ಎಲ್ಲರಿಗೂ ಮಾದರಿ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆರೋಗ್ಯವನ್ನು ಮತ್ತು ಅವರಿಗೆ ಇನ್ನೂ ರೀತಿ ಹೆಚ್ಚಿನ ಒಂದು ಸಂಶೋಧನೆ ಮತ್ತು ಆ ದಿಶೆಯಲ್ಲಿ ಮುಂದುವರಿಯುವಂಥ ಒಂದು ಶಕ್ತಿಯನ್ನು ದೇವರು ಅನುಗ್ರಹಿಸಲಿ. ಇನ್ನೂ ಹೆಚ್ಚಿನ ಜನರಿಗೆ ಕೆಲಸ ದೊರೆಯಲಿ, ನಮ್ಮ ತಾಂತ್ರಿಕ ಪ್ರಪಂಚ ಇನ್ನೂ ರೀತಿ ಅಭಿವೃದ್ಧಿ ಆಗುವ ರೀತಿ ಆಗಲಿ ಅಂತ ಹೇಳ್ತಾ ನಮಗೆ ಇಷ್ಟೊತ್ತು ನಮ್ಮೊಟ್ಟಿಗೆ ಮಾತಾಡಿ ಮಾಹಿತಿ ಕೊಟ್ಟದಕ್ಕೆ ತಮಗೆ ಅನಂತ ಧನ್ಯವಾದಗಳು.
ನಮಸ್ಕಾರ.